ಮೊದಲನೇದಾಗಿ ಕೇಂದ್ರ ಸರ್ಕಾರದವರಿಗೆ ನಾಚಿಕೆ ಬರಬೇಕು ಇಂಥ ಸ್ಟೇಟ್ಮೆಂಟ್ ಕೊಡೋಕ್ಕೆ. ನಾವು 100 ರೂಪಾಯಿ ಕೊಡ್ತಾ ಇದ್ದರೆ ನಾವೆಲ್ಲ 100 ರೂಪಾಯಿ ನಮ್ಗೆ ವಾಪಸ್ ಕೊಡಿ ಅಂತ ಹೇಳ್ತಾ ಇದ್ದೇವಲ್ಲ. ಈಗ UPಗೆ ನೀವು ನೋಡಿ, UPದವರು 100 ರೂಪಾಯಿ ತೆರಿಗೆ ಕೊಟ್ಟರೆ ಅವರಿಗೆ 182 ಹೋಗ್ತಾ ಇದೆ, ಬಿಹಾರದವರಿಗೆ 333 ಹೋಗ್ತಾ ಇದೆ. ಹೀಗೆ ಬೇರೆ ಬೇರೆ ರಾಜ್ಯಗಳಿಗೆ ಅವ್ರ ತೆರಿಗೆ ಎಷ್ಟು ಕೊಡ್ತಾ ಇದ್ದಾರೆ, ಅವ್ರ ಪಾಲ್ಕಿಂತ ಡಬಲ್ ತ್ರಿಬಲ್ ಕೊಡ್ತಾ ಇದ್ದಾರೆ. ಕರ್ನಾಟಕಕ್ಕೆ 12-13 ರೂಪಾಯಿ ಸಿಗ್ತಾ ಇರೋದು. ನಾವು 100 ರೂಪಾಯಿಗೆ 100 ರೂಪಾಯಿ ಕೊಡಿ ಅಂತ ಹೇಳ್ತಾ ಇಲ್ಲ, ಕೊಡಿ 25-30 ರೂಪಾಯಿ ಕೊಡಿ. ಇದರಿಂದ ನಾವೇನು ಮಾಡ್ತೀವಿ, ಇನ್ಫ್ರಾಸ್ಟ್ರಕ್ಚರ್ ಕಟ್ತೀವಿ, ಉದ್ಯೋಗ ಸೃಷ್ಟಿ ಮಾಡ್ತಾ ಇದ್ದೀವಿ, ರಾಷ್ಟ್ರಕ್ಕೆ ಒಳ್ಳೇದು ಮಾಡ್ತಾ ಇದ್ದೀವಿ. ಇವತ್ತು ಕರ್ನಾಟಕ ಒಂದು ಎಕನಾಮಿಕ್ ಪವರ್ ಹೌಸ್ ಇದೆ, ಒಂದು ಎಕನಾಮಿಕ್ ಇಂಜಿನ್ ಇದೆ ನಮ್ಮ ರಾಷ್ಟ್ರಕ್ಕೆ. ಅದನ್ನು ಇವರು ಬೇಡ ಅಂತಾರ? ಆಮೇಲೆ ಇವರು UPಗೆ ಯಾಕೆ ಕೊಡ್ತಾ ಇದ್ದಾರೆ ಮತ್ತು ಅಷ್ಟೊಂದು? ಈ ಪಿಯೂಷ್ ಗೋಯಲ್ ಅವರಿಗೆ ನಿಜವಾಗ್ಲೂ ಏನಾದರೂ ಧೈರ್ಯ ಇದ್ದರೆ ಹೋಗಿ ಉತ್ತರ ಪ್ರದೇಶನಲ್ಲಿ ಇದು ಹೇಳಿ ನೋಡೋಣ. ಹೋಗಿ ಅಲ್ಲಿ ಕುಂಭಮೇಳ ನಡೀತಾ ಇದೆ ಅಲ್ಲ, ಅಲ್ಲಿ ಹೋಗಿ ಹೇಳಿ, ಎಷ್ಟು ನೀವು ತೆರಿಗೆ ಕೊಡ್ತಾ ಇದ್ದೀರಾ ಅಷ್ಟೇ ನಾವು ಕೊಡ್ತೀವಿ ಅಂತ ಹೇಳೋಕೆ ಧೈರ್ಯ ಇದೆಯಾ ಅವರಿಗೆ? ಇವತ್ತು ಉತ್ತರ ಪ್ರದೇಶದವರು, ಮಧ್ಯಪ್ರದೇಶದವರು, ಬಿಹಾರದವರು, ನಾರ್ತ್ ಈಸ್ಟ್ ಅವರು ಇವತ್ತು ಎಲ್ಲಿ ಉದ್ಯೋಗ ಹುಡ್ಕೊಂಡು ಬರ್ತಾ ಇರೋದು? ಕರ್ನಾಟಕಕ್ಕಲ್ವಾ? ಮತ್ತು ನಾವು ಇಡೀ ರಾಷ್ಟ್ರಕ್ಕೆ ಉದ್ಯೋಗ ಸೃಷ್ಟಿ ಮಾಡಬೇಕು, ರಾಷ್ಟ್ರ ಕಟ್ಟುವಂಥ ಕೆಲಸ ಮಾಡಬೇಕು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇವತ್ತು ಏನಾದರೂ ದೇಶಕ್ಕೆ ಹೆಸರಿದೆ ಅಂದರೆ ಅದು ಬೆಂಗಳೂರಿಂದ ಇದೆ, ಕರ್ನಾಟಕದಿಂದ ಇದೆ. ಅದಕ್ಕೆ ನಾವು ತೆರಿಗೆ ಕೊಡ್ತಾ ಇದ್ದೀವಿ. ಅದ್ರ ಒಂದು ಸ್ವಲ್ಪ ಪಾಲು ಹೆಚ್ಚು ಮಾಡಿ ಅಂತ ಹೇಳಿದ್ರೆ ಇವರೇನು ಇವರ ಮಾಮನ ಮನೆ ಕೊಡ್ತಾ ಇದ್ದಾರೇನ್ರಿ? ಇದೇ ವಿಚಾರ ನೀವು ಬೇಕಾದರೆ ಮೋದಿಯವರು ಗುಜರಾತ್ ಚೀಫ್ ಮಿನಿಸ್ಟರ್ ಇದ್ದಾಗ ಇದು ಹೇಳಿದ್ದು, ಕೇಂದ್ರ ಸರ್ಕಾರ ಗುಜರಾತ್ ಮೇಲೆ ಏನೋ ದೊಡ್ಡ ಇದು ಎಹಸಾನ್ ಮಾಡ್ತಾ ಇಲ್ಲ, ಅವ್ರೇನೋ ಅವ್ರ ಮಾವನ ಮನೆಯಿಂದ ತಂದು ಕೊಡ್ತಾ ಇದ್ದಾರಾ ಅಂತ ಕೇಳಿದ್ರು. ಅಂದರೆ ಈ ಪಿಯೂಷ್ ಗೋಯಲ್ ಅವರು ಇವಾಗ ಏನೋ ಅವ್ರ ಮಾವನ ಮನೆಯಿಂದ ತಂದು ಕೊಡ್ತಾ ಇದ್ದಾರಾ? ಕನ್ನಡಿಗರು ಬೆವರು ಬೇಕು, ಕನ್ನಡಿಗರ ದುಡಿಮೆ ಬೇಕು, ಅವರ ತೆರಿಗೆ ಬೇಕು, IT ಬೇಕು, GST ಬೇಕು. ಸ್ವಲ್ಪ ಹೆಚ್ಚು ಕೊಡ್ರಿ, ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂದರೆ ಇಷ್ಟೆಲ್ಲ ಕೇಳಬೇಕು ನಾವು ಮಾತು. ಅದರಿಂದ ಇದಕ್ಕೆ ಉತ್ತರ BJP ಸಂಸದರು ಕೊಡಬೇಕಾಗ್ತದೆ. ಮಾತು ಮುಂಚೆ ಮೋದಿದು ಮನ್ ಕಿ ಬಾತು, ಪರೀಕ್ಷೆ ಪೇ ಚರ್ಚಾ ಅದೆಲ್ಲ ಮಾಡ್ತಾರಲ್ಲ, ಇದ್ರ ಬಗ್ಗೆನೂ ಹೇಳಿ ನೋಡೋಣ. ಮೊದಲನೇದಾಗಿ ಕೇಂದ್ರ ಸರ್ಕಾರದವರಿಗೆ ನಾಚಿಕೆ ಬರಬೇಕು ಇಂಥ ಸ್ಟೇಟ್ಮೆಂಟ್ ಕೊಡೋಕ್ಕೆ. ನಾವು 100 ರೂಪಾಯಿ ಕೊಡ್ತಾ ಇದ್ದರೆ ನಾವೆಲ್ಲ 100 ರೂಪಾಯಿ ನಮ್ಗೆ ವಾಪಸ್ ಕೊಡಿ ಅಂತ ಹೇಳ್ತಾ ಇದ್ದೇವಲ್ಲ. ಈಗ UPಗೆ ನೀವು ನೋಡಿ, UPದವರು 100 ರೂಪಾಯಿ ತೆರಿಗೆ ಕೊಟ್ಟರೆ ಅವರಿಗೆ 182 ಹೋಗ್ತಾ ಇದೆ, ಬಿಹಾರದವರಿಗೆ 333 ಹೋಗ್ತಾ ಇದೆ. ಹೀಗೆ ಬೇರೆ ಬೇರೆ ರಾಜ್ಯಗಳಿಗೆ ಅವ್ರ ತೆರಿಗೆ ಎಷ್ಟು ಕೊಡ್ತಾ ಇದ್ದಾರೆ, ಅವ್ರ ಪಾಲ್ಕಿಂತ ಡಬಲ್ ತ್ರಿಬಲ್ ಕೊಡ್ತಾ ಇದ್ದಾರೆ. ಕರ್ನಾಟಕಕ್ಕೆ 12-13 ರೂಪಾಯಿ ಸಿಗ್ತಾ ಇರೋದು. ನಾವು 100 ರೂಪಾಯಿಗೆ 100 ರೂಪಾಯಿ ಕೊಡಿ ಅಂತ ಹೇಳ್ತಾ ಇಲ್ಲ, ಕೊಡಿ 25-30 ರೂಪಾಯಿ ಕೊಡಿ. ಇದರಿಂದ ನಾವೇನು ಮಾಡ್ತೀವಿ, ಇನ್ಫ್ರಾಸ್ಟ್ರಕ್ಚರ್ ಕಟ್ತೀವಿ, ಉದ್ಯೋಗ ಸೃಷ್ಟಿ ಮಾಡ್ತಾ ಇದ್ದೀವಿ, ರಾಷ್ಟ್ರಕ್ಕೆ ಒಳ್ಳೇದು ಮಾಡ್ತಾ ಇದ್ದೀವಿ ಇವತ್ತು. ಇವತ್ತು ಕರ್ನಾಟಕ ಒಂದು ಎಕನಾಮಿಕ್ ಪವರ್ ಹೌಸ್ ಇದೆ, ಒಂದು ಎಕನಾಮಿಕ್ ಇಂಜಿನ್ ಇದೆ ನಮ್ಮ ರಾಷ್ಟ್ರಕ್ಕೆ. ಅದನ್ನು ಇವರು ಬೇಡ ಅಂತಾರ? ಆಮೇಲೆ ಇವರು UPಗೆ ಯಾಕೆ ಕೊಡ್ತಾ ಇದ್ದಾರೆ ಮತ್ತು ಅಷ್ಟೊಂದು? ಈ ಪಿಯೂಷ್ ಗೋಯಲ್ ಅವರಿಗೆ ನಿಜವಾಗ್ಲೂ ಏನಾದರೂ ಧೈರ್ಯ ಇದ್ದರೆ ಹೋಗಿ ಉತ್ತರ ಪ್ರದೇಶನಲ್ಲಿ ಇದು ಹೇಳಿ ನೋಡೋಣ. ಹೋಗಿ ಅಲ್ಲಿ ಕುಂಭಮೇಳ ನಡೀತಾ ಇದೆ ಅಲ್ಲ, ಅಲ್ಲಿ ಹೋಗಿ ಹೇಳಿ, ಎಷ್ಟು ನೀವು ತೆರಿಗೆ ಕೊಡ್ತಾ ಇದ್ದೀರಾ ಅಷ್ಟೇ ನಾವು ಕೊಡ್ತೀವಿ ಅಂತ ಹೇಳೋಕೆ ಧೈರ್ಯ ಇದೆಯಾ ಅವರಿಗೆ? ಇವತ್ತು ಉತ್ತರ ಪ್ರದೇಶದವರು, ಮಧ್ಯಪ್ರದೇಶದವರು, ಬಿಹಾರದವರು, ನಾರ್ತ್ ಈಸ್ಟ್ ಅವರು ಇವತ್ತು ಎಲ್ಲಿ ಉದ್ಯೋಗ ಹುಡ್ಕೊಂಡು ಬರ್ತಾ ಇರೋದು? ಕರ್ನಾಟಕಕ್ಕಲ್ವಾ? ಮತ್ತು ನಾವು ಇಡೀ ರಾಷ್ಟ್ರಕ್ಕೆ ಉದ್ಯೋಗ ಸೃಷ್ಟಿ ಮಾಡಬೇಕು, ರಾಷ್ಟ್ರ ಕಟ್ಟುವಂಥ ಕೆಲಸ ಮಾಡಬೇಕು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇವತ್ತು ಏನಾದರೂ ದೇಶಕ್ಕೆ ಹೆಸರಿದೆ ಅಂದರೆ ಅದು ಬೆಂಗಳೂರಿಂದ ಇದೆ, ಕರ್ನಾಟಕದಿಂದ ಇದೆ. ಅದಕ್ಕೆ ನಾವು ತೆರಿಗೆ ಕೊಡ್ತಾ ಇದ್ದೀವಿ. ಅದರ ಒಂದು ಸ್ವಲ್ಪ ಪಾಲು ಹೆಚ್ಚು ಮಾಡಿ ಅಂತ ಹೇಳಿದ್ರೆ ಇವರೇನು ಇವರ ಮಾಮನ ಮನೆ ಕೊಡ್ತಾ ಇದ್ದಾರೇನ್ರಿ? ಇದೇ ವಿಚಾರ ನೀವು ಬೇಕಾದರೆ ಮೋದಿಯವರು ಗುಜರಾತ್ ಚೀಫ್ ಮಿನಿಸ್ಟರ್ ಇದ್ದಾಗ ಇದು ಹೇಳಿದ್ದು, ಕೇಂದ್ರ ಸರ್ಕಾರ ಗುಜರಾತ್ ಮೇಲೆ ಏನೋ ದೊಡ್ಡ ಇದು ಎಹಸಾನ್ ಮಾಡ್ತಾ ಇಲ್ಲ, ಅವ್ರೇನೋ ಅವ್ರ ಮಾವನ ಮನೆಯಿಂದ ತಂದು ಕೊಡ್ತಾ ಇದ್ದಾರಾ ಅಂತ ಕೇಳಿದ್ರು. ಅಂದರೆ ಈ ಪಿಯೂಷ್ ಗೋಯಲ್ ಅವರು ಇವಾಗ ಏನೋ ಅವ್ರ ಮಾವನ ಮನೆಯಿಂದ ತಂದು ಕೊಡ್ತಾ ಇದ್ದಾರಾ? ಕನ್ನಡಿಗರು ಬೆವರು ಬೇಕು, ಕನ್ನಡಿಗರ ದುಡಿಮೆ ಬೇಕು, ಅವರ ತೆರಿಗೆ ಬೇಕು, IT ಬೇಕು, GST ಬೇಕು. ಸ್ವಲ್ಪ ಹೆಚ್ಚು ಕೊಡ್ರಿ, ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂದರೆ ಇಷ್ಟೆಲ್ಲ ಕೇಳಬೇಕು ನಾವು ಮಾತು. ಅದರಿಂದ ಇದಕ್ಕೆ ಉತ್ತರ BJP ಸಂಸದರು ಕೊಡಬೇಕಾಗ್ತದೆ. ಮಾತು ಮುಂಚೆ ಮೋದಿದು ಮನ್ ಕಿ ಬಾತು, ಪರೀಕ್ಷೆ ಪೇ ಚರ್ಚಾ ಅದೆಲ್ಲ ಮಾಡ್ತಾರಲ್ಲ, ಇದ್ರ ಬಗ್ಗೆನೂ ಹೇಳಿ ನೋಡೋಣ.